S, ವಿಶ್ವವಿಖ್ಯಾತ ಮೈಸೂರು ದಸರಾ ಅಂದರೆ ಹತ್ತು ಹಲವು ವಿಶೇಷಗಳು. ರಾಜ್ಯ, ಹೊರರಾಜ್ಯ, ಅಂತಾರಾಜ್ಯ ಮತ್ತು ದೇಶ ವಿದೇಶಗಳನ್ನು ಸಹ ಮೈಸೂರು ದಸರಾವನ್ನು ನೋಡೋದಕ್ಕೆ ಸಾವಿರಾರು ಜನ ಬಂದು ಹೋಗ್ತಾರೆ. ಆದರೆ ಮೈಸೂರಿನಲ್ಲೇ ಹುಟ್ಟು ಬೆಳೆದಂಥ ವ್ಯಕ್ತಿಗಳು ಮೈಸೂರು ದಸರಾವನ್ನು ಎಷ್ಟು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದಾರೆ, ಅವರ ಕಾಲಕ್ಕೂ ಈಗಿನ ದಸರಾಕ್ಕೂ ಏನೆಲ್ಲ ವೇರಿಯೇಷನ್ಗಳಿವೆ, ಒಂದಷ್ಟು ನಾನು ಈ ವಿಚಾರವಾಗಿ ಒಂದಷ್ಟು ವಿಚಾರಗಳನ್ನ ಕುರಿತು ಒಂದಷ್ಟು ರಾಜಕೀಯ ನಾಯಕರನ್ನ ಮಾತನಾಡಿಸಿದ್ದೀನಿ. ಅದರ ಜೊತೆಗೆ ಇವತ್ತು ವಿಧಾನ ಪರಿಷತ್ ಸದಸ್ಯರಾದಂಥ ಡಾಕ್ಟರ್ ಎಮ್ ಎಲ್ ಸಿ ತಿಮ್ಮಯ್ಯ ಇದ್ದಾರೆ, ಮಾತನಾಡ್ಸೋಣ. ಸರ್, ಮೊದಲಿಗೆ ದಸರಾ ಹಬ್ಬದ ಶುಭಾಶಯಗಳು ಸರ್.
ನಮಸ್ಕಾರ, ತಮಗೂ ಶುಭಾಶಯಗಳು. ಒಳ್ಳೇದು ಮಾಡಲಿ. ದಸರಾ ಹಬ್ಬದ ಶುಭಾಶಯಗಳು ತಮ್ಮ ಮೂಲಕ ತಮಗೆ ಮತ್ತು ಈ ನಾಡಿನ ಜನತೆಗೆ. ದಸರಾ ಹಬ್ಬದ ಚಾಮುಂಡೇಶ್ವರಿ ತಾಯಿಯನ್ನು ಪ್ರಾರ್ಥನೆ ಮಾಡಿ ಈ ನಾಡಿನ ಜನತೆಗೆ ಶಾಂತಿ, ಸಮೃದ್ಧಿ, ನೆಮ್ಮದಿ ಮತ್ತು ಎಲ್ಲವೂ ಕೂಡ ದೊರಕಲಿ ಅಂತೇಳಿ ತಮ್ಮ ಮೂಲಕ ಇಡೀ ನಾಡಿನ ಜನತೆಗೆ ನಾನು ಆಶಿಸ್ತೇನೆ.
ಸರ್, ದಸರಾ ಅಂತ ಬಂದಿಲ್ಲ ಸರ್, ನಿಮ್ಗೆ ಏನು ನೆನಪಾಗುತ್ತೆ ಸರ್?
ದಸರಾ ನಾನು ನೋಡಿದ್ದು ಮೊದಲನೇ ಸಾರಿ ಅರವತ್ತರ ದಶಕ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅರವತ್ತೆರಡು ಮೂರು Yuvarajas college P U C ಓದ್ಲಿಕ್ಕೆ ಬಂದಾಗ, ಮತ್ತು ಭಾಳ ಹತ್ತಿರದಲ್ಲಿ ನೋಡಿದ್ದು ನಾನು ಅರವತ್ತ್ನಾಲ್ಕರಲ್ಲಿ ಮೆಡಿಕಲ್ ಕಾಲೇಜ್ ಸೇರಿದಾಗ. ಇದಕ್ಕಿಂತ ಮುಂಚೆ ನಾನು ಅರವತ್ತರ ದಶಕದಲ್ಲಿ ಅರವತ್ತರ ಸಾವಿರದ ಅರವತ್ತು ಅರವತ್ತೊಂದರಲ್ಲಿ ಹುಣಸೂರಿಂದ ಸೇವಾದಳದ ಸೇವಾದಳದ ಮೂಲಕ ಜಂಬೂ ಸವಾರಿಗೆ ಅಟೆಂಡ್ ಮಾಡಿದ್ದೆ ಮೈಸೂರಿನಲ್ಲಿ. ಹಾಗೆ ನಾನು ಚಿಕ್ಕವರು ಆಗ ಆಗ ಅವತ್ತಿನ ದಿವಸ ದಸರಕ್ಕೂ ಈಗಿನ ದಸರಾಕ್ಕೂ ನಾವು ನೋಡಿದರೆ ಅದು ವೈಭವ ಏನಪ್ಪ ಅಂತೇಳಿದರೆ, ಅವತ್ತಿನ ದಿವಸ ಮಹಾರಾಜರು ಮೆರವಣಿಗೆಯಲ್ಲಿ ಹೋಗ್ತಿದ್ದು ಒಂದು ದೊಡ್ಡ ವೈಭವ ಕಾಣ್ತಾಯಿದ್ದು, ಜೀವಕಳೆ ಅದರಲ್ಲಿ. ಮತ್ತು ಈ ಸಾಂಸ್ಕೃತಿಕ ಇವು ಮತ್ತು ಸಂಗೀತ, ವಾದ್ಯಗೋಷ್ಠಿ, police, military, N C C, Sevadal, ಇಷ್ಟೇ ನಾನು ನೋಡಿದಾಗ ಆಗ ಇದ್ದದ್ದು. ಮಿಲ್ಟ್ರಿ ಇರ್ತಿತ್ತು, ಎನ್ ಸಿ ಸಿ ಇರ್ತಿತ್ತು, ಸೇವಾದಳ ಇರ್ತಿತ್ತು, ಮತ್ತು ಈ ಜಾನಪದ ಕಲೆಗಳು ಅವು ಇವು ಒಂದು ಸ್ವಲ್ಪ ಅಷ್ಟಷ್ಟೇ. ಮತ್ತು ಟ್ಯಾಬ್ಲುಗಳು ಇಷ್ಟಿರಲಿಲ್ಲ, ಇಷ್ಟು ಟ್ಯಾಬ್ಲುಗಳು ಇರಲಿಲ್ಲ. ನಾನು ಒಂದು ನಾಲ್ಕೈದು ನೋಡಿದಾಗ ಇತ್ತು ಅಷ್ಟೇ. ಮಹಾರಾಜರು ಹೋಗ್ತಾರೆ ಅನ್ನೋದು ಒಂದೇ ಒಂದು ಆಕರ್ಷಣೀಯವಾದಂಥ ಜಂಬೂ ಸವಾರಿ. ನಮ್ಮ ನಾವು ರಾಜರ ಕಾಲ ನಾವು ನೋಡಿಲ್ಲ. ಸ್ವಾತಂತ್ರ್ಯ ಬಂದ ನಂತರ ಅರವತ್ತರ ದಶಕದಲ್ಲಿ ನಾನು ನೋಡಿದ್ದು, ನಿಮ್ಗೆ ತಮಗೆ ಹೇಳಿದ್ದು. ಆಮೇಲೆ ಈ ದೀಪಾಲಂಕಾರ ಕೂಡ ನಾವು ಇವತ್ತಿನ ದೀಪಾಲಂಕಾರಕ್ಕೆ ಅದನ್ನು ಹೋಲಿಸ್ಲಿಕ್ಕೆ ಆಗೋದೇ ಇಲ್ಲ. ಅವತ್ತು ಪ್ಯಾಲೇಸ್ ಸುತ್ತಮುತ್ತ ಪ್ಯಾಲೇಸ್ ಒಂದು ಇರ್ತಿತ್ತು ಮತ್ತು ಸಯಾಜಿರಾವ್ ರಸ್ತೆ ಹೋಗ್ತಕ್ಕಂಥದ್ದಲ್ಲಿ ಆ ಒಂದು ಲೈಟ್ಗಳು ಹಾಕಿರ್ತಿದ್ರು. ಅದನ್ನು ಬಿಟ್ಟರೆ ಇನ್ನೆಲ್ಲೂ ಕೂಡ ಇರ್ತಿರಲಿಲ್ಲ. ಅದು ಆ ದಿನದ್ದು ಇದು. ಬಟ್ ಈವ ಈಗಿನ ದಿನಗಳಲ್ಲಿ ಇತ್ತೀಚೆಗೆ ಅದರಲ್ಲೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರ ಮುಖ್ಯಮಂತ್ರಿ ಆಗಿದ್ದಾಗ ವಿಶೇಷವಾದಂಥ ಇದಕ್ಕೋಸ್ಕರ ಕೊಟ್ಟರು.
ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದು ಜಾನಪದ ಇರ್ಬೋದು, ಸಂಗೀತ ಇರ್ಬೋದು, ಕಲೆ ಇರ್ಬೋದು ಮತ್ತು ಕ್ರೀಡೆ ಇರ್ಬೋದು, ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಭಾಗವಹಿಸೋದು ಮತ್ತು ಅಲ್ಲಿ ಅವ್ರಿಗೆ ಜ ಅವ್ರ ಸ್ಫೂರ್ತಿ ಬರಬೇಕು ಜನಗಳಿಗೆ ಇದು ಮಾಡ್ತಕ್ಕಂಥದ್ದು. ಎಲ್ಲ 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 ಕ್ಷೇತ್ರದಲ್ಲೂ ತಾವು ನೋಡಿದ್ದೀರಿ ಈಗ ನಾಟಕ, ಹೀಗೆ ಪ್ರತಿ ಕ್ಷೇತ್ರದಲ್ಲೂ ಕೂಡ ಕಲಾವಿದರಿಗೆ ಮತ್ತು ಇವರಿಗೆ ಉತ್ತೇಜನ ಕೊಡೋದ್ರ ಜೊತೆಗೆ ಈ ಕಲೆ ಮತ್ತು ಈ ಸ ನಾಡ ಹಬ್ಬ, ಇದು ನಾಡ ಹಬ್ಬ ಘೋಷಣೆ ಮಾಡಿ ನಾಡ ಹಬ್ಬದ ಇದನ್ನು ಆಕರ್ಷಣೀಯವಾಗಿ ಮಾಡಿರ್ತಕ್ಕಂಥದ್ದು ಇವ್ರ ಕಾಲದಲ್ಲೇ ಎರಡು ಸಾವಿರದ ಮೂರರಲ್ಲಿ ಅದು ಅದು ನಡ್ಕೊಂಡೇ ಬಂದಿದೆ. ಸೊ ಈ ವರ್ಷವೂ ಕೂಡ ಭಾಳ ಚೆನ್ನಾಗಿ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿಶೇಷವಾಗಿ ನಮಗೆ ಭಾಳ ನೋಡೋದಾದರೆ ಅವರು ನುಡಿದಂತೆ ನಡೆಯುವ ಮುಖ್ಯಮಂತ್ರಿಗಳು ಅಂತ ಏನು ನಾಡಿನ ಜನತೆ ಹೇಳ್ತಾ ಇದ್ರು ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಕೂಡಲೇ ಅದನ್ನು ಜಾರಿಗೆ ತಂದರು. ಈ ಬೇರೆ ಬೇರೆ ಕ ಬೇರೆ ಪಕ್ಷದವರು ಹೇಳ್ತಿರ್ತಾರೆ ಧರ್ಮ ಜಾತಿ ಗೀತಿ ಎಲ್ಲ, ಎಲ್ಲ ಜಾತಿ ಸರ್ವ ಜನಾಂಗದ ಶಾಂತಿಯ ತೋಟ ಏನು ಹೇಳ್ತಾರೆ ಕುವೆಂಪು ಹಾಗೆ ಎಲ್ಲ ಧರ್ಮಕ್ಕೂ ಎಲ್ಲ ಜಾತಿಗೂ ಎಲ್ಲ ವರ್ಗಕ್ಕೂ ಕೂಡ ಕೊಟ್ಟಿದ್ದಾರೆ ಐದು ಗ್ಯಾರಂಟಿಗಳನ್ನ. ಆಮೇಲೆ ಸಮೃದ್ಧವಾಗಿ ಸರ್ಕಾರ ಇದೆ. ಆಮೇಲೆ ಇವರು ಏನೇ ಟೀಕೆ ಮಾಡಲಿ, ತಲಾ ಆದಾಯ ತಗೊಂಡಾಗ ಕರ್ನಾಟಕ ನಂಬರ್ ಒನ್ ಆಯಿತು ರಾಷ್ಟ್ರದಲ್ಲೇ. ಇಷ್ಟೆಲ್ಲ ಓ ಎಲ್ಲ ಬಿಟ್ಟಿ ಕೊಟ್ಬಿಟ್ಟಿದ್ದಾರೆ, ಉಪ್ಪು ಕೊಟ್ಬಿಟ್ಟಿದ್ದಾರೆ, ಸೋಮವಾರ ಎಲ್ಲಿ ಮಾಡ್ತಾರೆ ಅಂತಂದರೆ ತಲಾ ಆದಾಯ ಹೆಂಗೆ ಬಂತು? ಸಿ ಅವ್ರು ಇದಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಕೊಡುಗೆ ಈ ರಾಷ್ಟ್ರ ರಾಜ್ಯನ ರಾಷ್ಟ್ರದಲ್ಲಿ ಉತ್ತಮವಾದಂಥ ಇದು ಮಾಡಿದ್ದಾರೆ. ಮತ್ತು ಅವರ ಕಾಲದಲ್ಲಿ ಕಾಲಘಟ್ಟದಲ್ಲಿ ಈ ಜಂಬೂ ಸವಾರಿ ಮತ್ತು ದಸರಾ ಹಬ್ಬ ಕೇವಲ ನಾಡ ಹಬ್ಬ ಆಗಲಿಲ್ಲ, ಇದು ಇದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಆಕರ್ಷಣೆಯಾಗಿದೆ ಆಗಿದೆ. ಹಾಗಾಗಿ ಇದೊಂದು ಅಂತಾರಾಷ್ಟ್ರೀಯ ಮಟ್ಟದ ನಮ್ಮ ಕರ್ನಾಟಕದ ನಾಡಹಬ್ಬ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದೆ. ಇನ್ನೂ ಹೆಚ್ಚು ಹೆಚ್ಚು ಆಕರ್ಷಣೀಯವಾಗಿ ಇನ್ನೂ ಅನೇಕ ಕಲಾ ತಂಡಗಳಿರ್ಬೋದು, ಟ್ಯಾಬ್ಲೋ ಇರ್ಬೋದು ಮತ್ತು ಬೇರೆ ಬೇರೆ ವಿಭಿನ್ನವಾದಂತಹ ಕ್ಷೇತ್ರದಲ್ಲಿ ಯಾರ್ಯಾರು ಅವರ ಕಲೆ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಹೀಗೆ ಏನು ನಡೀತಾ ಇದೆಯೋ ಇದು ಇನ್ನೂ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗಲಿ ಅಂಥೇಳಿ ಈ ನಾಡಿನ ಜನತೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂ ಐದು ವರ್ಷ ಅಲ್ಲ, ಇನ್ನೂ ಮತ್ತೊಂದು ಐದು ವರ್ಷ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡಿ ಚಾಮುಂಡೇಶ್ವರಿ ತಾಯಿಯಲ್ಲಿ ಈ ರಾಜ್ಯಕ್ಕೆ, ಈ ರಾಷ್ಟ್ರದಲ್ಲಿ ಅತ್ಯುತ್ತಮ ರಾಜ್ಯ ಅಂತ ಅವ್ರು ಪರಿಗಣಿಸಲಿ ಮಾಡಲಿಕ್ಕೆ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಮಾಡಲಿ. ಜನಗಳು ಕೂಡ ಜನಗಳು ಕೂಡ ಶಾಂತಿ ಸಮೃದ್ಧಿಯಿಂದ ಇರಲಿ, ಇರಲಿಕ್ಕೆ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಮಾಡಬೇಕು ಅಂತೇಳಿ ದಸರಾ ಹಬ್ಬದ ಮೂಲಕ ನಾನು ಶುಭಾಶಯಗಳು ಹೇಳ್ತೀನಿ.
ಸರ್, ನೀವೇ ಹೇಳ್ದಂಗೆ ಕಾಲೇಜ್ ಲೈಫಲ್ಲಿ ದಸರಾ ನೋಡ್ತೀರಿ ಅಂತ ಹೇಳಿದ್ರಿ, ಇವಾಗ ಎಮ್ ಎಲ್ ಸಿ ಒಂದು ಗ್ಯಾಲರಿ ಕುತ್ಕೊಂಡು ನೋಡ್ತೀರಿ, ಒಂದು ಕಡೆ ಭಾರಿ ಡಿಫ್ರೆನ್ಸ್ ಇದೆ ಅಂತ ಅನ್ಸಿಲ್ವ ಸರ್ ಆ ಲೈಫ್ಗೂ ಈ ಲೈಫ್ಗೂ?
ನೋಡಿ, ಪ್ರಜಾಪ್ರಭುತ್ವದಲ್ಲಿ ಇದೆ ಇರತಕ್ಕಂಥದ್ದು. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಇದು ಅಂತ ಹೇಳ್ತಾರಲ್ಲ, ಹಾಗೆ ನಾವು ಅವತ್ತಿನ ದಿವಸ ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯಾಗಿ ನೋಡಿದ್ದು. ಇವತ್ತು ಅಂಥ ಅವಕಾಶಗಳನ್ನು ಇವತ್ತು ನಮಗೆ, ನಾನು ನಿವೃತ್ತಿಯಾಗಿ ರಿಟೈರ್ಡ್ ಆಗಿದ್ದರೂ ಕೂಡ ಒಂದು ಶಾಸಕನಾಗುವಂಥ ಸುಯೋಗ ಸ್ವಲ್ಪ ಕಲ್ಪಿಸಿಕೊಟ್ಟಿದ್ದು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಹಾಗಾಗಿ ಇದು ಪ್ರಜಾಪ್ರಭುತ್ವದಲ್ಲಿ ಯಾರು ಏನು ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ಇದೊಂದು ಉದಾಹ ಉದಾಹರಣೆ. ಹಾಗಾಗಿ ಸೊ ಇಂಥ ಒಂದು ಸ್ಥಾನ ದೊರಕಿರೋದು ನಾನು ನಿಜವಾಗ್ಲೂ ಕೂಡ ನನ್ನ ನನ್ನ ಜ ಪೂರ್ವಜನ್ಮದ ಪುಣ್ಯ ಅಥವಾ ನನ್ನ ಅದೃಷ್ಟ ಅಂತ ಹೇಳ್ತೀನಿ. ಅಷ್ಟನ್ನು ಹೇಳಿ ಇದಕ್ಕೆ ಮತ್ತೆ ನಾನು ಮುಖ್ಯಮಂತ್ರಿಗಳ ಅಭಿನಂದಿಸಿ ನಾನು ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಆಯಸ್ಸು, ಆರೋಗ್ಯ ಮತ್ತು ಅಧಿಕಾರ ಮಾಡಲಿಕ್ಕೆ ಅವಕಾಶ ಕೊಡಲಿ ಅಂತೇಳಿ ದೇವರ ಪ್ರಾರ್ಥನೆ ಮಾಡ್ತೀನಿ.
ಸರ್, ದೇವರಾಜು ಅರಸರವರ ಗರಡಿಯಿಂದ ಬಂದಂಥವ್ರು ನೀವು, ಅವರ ಜೊತೆ ಜೊತೆಯಲ್ಲಿ ಒಂದಷ್ಟು ಅವರ ಮಜಲುಗಳನ್ನ ನೋಡ್ಕೊಂಡು ಬಂದಂಥವ್ರು, ಅವರಿಂದನೇ ವೃತ್ತಿ ಶುರುವಾಗುತ್ತೆ. ಆ ಕಾಲದಲ್ಲಿ ದಸರಾ ಸಾಕಷ್ಟು ವೈಭವವಾಗಿ ನಿಂತಿದ್ದಾಗ ರಾಜರು ಅವಾಗಲೇ ಮೆರವಣಿಗೆ ಹೋಗ್ತಿದ್ರು. ಅವೆಲ್ಲವನ್ನು ನೋಡಿದಾಗ ಸರ್, ಈಗಿನ ಆಧುನಿಕ ಯುಗದಲ್ಲಿ ಚಾಮುಂಡೇಶ್ವರಿ ಪೂಜೆ ಮಾಡ್ತೀವಿ ನಾವು, ಅದನ್ನ ಚಿನ್ನದ ಅಂಬಾರಿ ಪೂಜೆ ಮಾಡ್ತೀವಿ, ಅವೆಲ್ಲ ನೋಡ್ತಾ ಇದ್ದೀವಿ ಸರ್. ಇವತ್ತಿನ ಪೀಳಿಗೆಯಲ್ಲಿ ಬೇರೆ ಥರ ಬದಲಾವಣೆಗಳಾಗಿದೆಯಾ ಅನ್ನುವಂಥದ್ದು.
ಅಲ್ಲ, ಇವತ್ತು ಬ ಬದಲಾವಣೆ ಸಾಕಷ್ಟು ಆಗಿದೆ. ಇದು ಎರಡು, ಒಂದು ದಸರಾ ಹಬ್ಬ ಕೇವಲ ನಾಡಹಬ್ಬ ಆಗಿದೆ, ಮನೆ ಮನೆ ಹಬ್ಬ ಆಗಿದೆ ಇದು. ಜೊತೆಗೆ ಪ್ರತಿಯೊಬ್ಬರು ಕೂಡ ಎಲ್ಲ ಧರ್ಮದವರು ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ಪ್ರತಿ ವರ್ಷವೂ ನಾನು ನೋಡ್ತಾ ಇದ್ದಾಗ ವರ್ಷ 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 ಇದು ವಿಜೃಂಭಣೆಯಿಂದ ಇನ್ನೂ ಹೆಚ್ಚು ಆಕರ್ಷಣೀಯವಾಗಿ ಪ್ರತಿಯೊಬ್ಬರ ಪಾಲ್ಗೊಳ್ಳುವಿಕೆ ಕೂಡ ನೋಡ್ತಾ ಇದ್ದೀವಿ. ಹಾಗಾಗಿ ಇದೊಂದು ವಿಶೇಷವಾದಂಥ ಇದು. ನಾವು ನಮ್ಮ ಕಾಲದಲ್ಲಿ ಇನ್ನೂ ಕೂಡ ಸ್ವಲ್ಪ ಬಡತನ ಇತ್ತು, ಕಷ್ಟ ಇತ್ತು, ಜನಗಳು ದೇಶ ಇಷ್ಟೊಂದು ಅಭಿವೃದ್ಧಿ ಆಗಿರಲಿಲ್ಲ. ಆವತ್ತಿನ ದಿವಸದಲ್ಲಿ ತಲಾ ಆದಾಯ ಕಡಿಮೆ ಇತ್ತು. ಆಮೇಲೆ ಎಲ್ಲರೂ ಕೂಡ ವ್ಯವಸಾಯ ಆಧಾರಿತವಾಗಿ ಜೀವನ ನಡೆಸ್ತಾ ಇದ್ದರು. ಈಗ ಹಾಗಲ್ಲ, ಈಗ ಎಲ್ಲ ರೀತಿಯಲ್ಲೂ ಕೈಗಾರಿಕೆಯಲ್ಲಿ ಮುಂದುವರೆದಿದೆ, ಶೈಕ್ಷಣಿಕವಾಗಿ ಮುಂದುವರೆದಿದೆ, ತಾಂತ್ರಿಕವಾಗಿ ಮುಂದುವರೆದಿದೆ, I T B ಟಿಯಲ್ಲಿ ಮುಂದುವರೆದಿದೆ. ಸೊ ಎಲ್ರಿಗೂ ಕೂಡ ಅವರ ಜೀವನ ಮಟ್ಟ ಸುಧಾರಿಸಿದೆ. ಹಾಗಾಗಿ ಸೊ ಕಳೆದ ಹಿಂದಿನ ವರ್ಷಗಳನ್ನು ಹೋಲಿಕೆ ಮಾಡಿಕೊಂಡಾಗ ಆವತ್ತಿನ ದಿವಸಕ್ಕೆ ಅದೇ ಚೆನ್ನಾಗಿತ್ತು ಅಂತ ಅನಿಸ್ತದೆ. ಬಟ್ ಅದನ್ನು ಹೋಲಿಸಿ ನೋಡಿದಾಗ ಈ ಎಲ್ಲ ಎಲ್ಲ ಜನಾಂಗಗಳು, ಸರ್ವ ಜನಾಂಗವೂ ಕೂಡ ಎಲ್ಲರೂ ಕೂಡ ಶಾಂತಿ, ನೆಮ್ಮದಿ, ಸಮೃದ್ಧಿಯಿಂದ ಇರೋದ್ರಿಂದ ಇನ್ನು ಈ ಹಬ್ಬ ಹರಿದಿನಗಳು ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಮುಂದೆ ಹೋಗಲಿ ಅಂತ ನಾನು ಹಾರೈಸ್ತೀನಿ.
ಯಾಕೆಂದ್ರೆ ಸರ್, ಇತ್ತೀಚಿನ ತಿಂಗಳಲ್ಲಿ ನಾಡಹಬ್ಬ ಅಂತ ಬಂದಾಗ ಒಂದು ರಾಜಕೀಯ ಪ್ರೇರಿತವಾಗ್ಬಿಡ್ತವೆ, ಬಂದಂಥ ಸರ್ಕಾರ ರಾಜಕೀಯವನ್ನು ಬಳಸ್ಕೊಂಡು ದಸರಾವನ್ನ ಮಾಡ್ತೇವೆ ಅಂತ ಆರೋಪಗಳಿದೆ. ಯಾಕೆಂದ್ರೆ ಇವನ್ನ ನೋಡಿದಾಗ ನೀವು ಹೇಳ್ದಂಗೆ ಹಿಂದೆ ಬಸ್ ವ್ಯವಸ್ಥೆ ಅಷ್ಟೇನು ಇರಲಿಲ್ಲ, ಜನಗಳು ನಡ್ಕೊಂಡು ಬರ್ತಿದ್ರು ದಸರಾ ಅಂದ್ರೆ ಇಟ್ಲೆ ನಡ್ಕೊಂಡು ಬರೋ ನೆಮ್ಮದಿಯಾಗಿ ಹೋಗ್ತಿದ್ರು, ಯಾವುದೇ ಏರ್ ಪೊಲ್ಯೂಷನ್ ಇರಲಿಲ್ಲ, ಬೈಕ್ಗಳು ಶಬ್ದ ಇರಲಿಲ್ಲ. ಈಗಿನ ಬದಲಾವಣೆ ಕಾಲಘಟ್ಟದಲ್ಲಿ ಒಂದ್ ಕಡೆ ಕಲುಷಿತವಾಗ್ತಿದೆ, ಒಂದ್ ಕಡೆ ಅನ್ನೋದಕ್ಕಿಂತ ಒಂದ್ ಕಡೆ ಮನೋರಂಜನೆ ಜೊತೆಗೆ ಒಂದಷ್ಟು ಆರೋಗ್ಯದ ಮೇಲೆ ಏರುಪೇರು ಆಗ್ತಿದೆ ಅಂತ ಅನ್ನುವಂಥದ್ದು ಸರ್.
ಅಲ್ಲ, ಅದು ಸಾಮಾನ್ಯ. ತಾವು ಹೇಳಿದಾಗೆ ಮೈಸೂರಿನಲ್ಲಿ ನಾವೊಂದು ನೂರು ಇನ್ನೂರು ವೆಹಿಕಲ್ಗಳು ನೋಡೋದೇ ಹೆಚ್ಚಿತ್ತು ಆ ಕಾಲದಲ್ಲಿ. ಕಾರ್ಗಳು ನೂರು ಇನ್ನೂರು ಕಾರ್ಗಳು ಇದ್ಬಿಟ್ರೆ ಅದೇ ನಮಗೆ ದೊಡ್ಡದಾಗಿ ಕಾಣ್ತಿತ್ತು. ಯಾವ್ದಾದ್ರು ಒಂದು ಮೊಹಲ್ಲದಲ್ಲಿ ಬಂದರೆ ಒಂದು ಎರಡು ಮೂರು ಕಾರ್ಗಳು ನಿಂತಿದ್ರೆ, ಓ ದಸರಾಗೋಸ್ಕರ ಬಂದಿದ್ದಾರೆ ಇವ್ರ ಮನೆಗೆ ಅಂತ ಅನ್ಕೋತಿದ್ದು. ಈಗ ಮನೆ ಮನೆಗೆ ಎರಡು ಮೂರು ಕಾರ್ ಇದ್ದಾವೆ ಈಗ. ಸೊ ಇದು ಆಧುನಿಕತೆ. ಸೊ ಆದ್ದರಿಂದ ಆರ್ಥಿಕ ಸ್ಥಿತಿ ಇಂಪ್ರೂವ್ ಆದಾಗ ಆದಾಗೆ ಜನಗಳು ಕೂಡ ಮಾಡ್ತಾಯಿದ್ದಾರೆ. ನಾನು ಒಂದು ಹೇಳೋದು ಅಂತ ಹೇಳಿದ್ರೆ, ತಾವು ಹೇಳೋದು ಒಂದು ಪಾಯಿಂಟು, ಎನ್ವೈರ್ಮೆಂಟಲ್ ಪೊಲ್ಯೂಷನ್ ಹೇಳಿದ್ರಲ್ಲ, ಇದು ಇದು ಒಂದು ಒಳ್ಳೆಯ ಪಾಯಿಂಟ್. ಇದು ಆವತ್ತಿನ ದಿವಸದಲ್ಲಿ ಎತ್ತಿನ ಗಾಡಿ, ಬಂಡಿ ಗಾಡೀಲಿ ಓಡಾಡ್ತಾಯಿದ್ದು. ಒಂದು ಊರಿಂದ ಬರ್ಬೇಕಾದ್ರೆ ಬಸ್ ಬಿಟ್ಟರೆ ಬೇರೆ ಇರಲಿಲ್ಲ.
ಕಾರುಗಳಂತೂ ಭಾಳ ವಿರಳ. ಒಂದು ತಾಲೂಕಿನಲ್ಲಿ, ಒಂದು ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಎರಡು ಕಾರ್ ಇರ್ತಿರಲಿಲ್ಲ, ಮೂರು ಕಾರ್ ಇರ್ತಿರಲಿಲ್ಲ, ಎಮ್ ಎಲ್ ಎಗಳ ಕಾರ್ ಇರ್ತಿರಲಿಲ್ಲ ಆ ಕಾಲದಲ್ಲಿ. ನಾನು ಹೇಳೋದು ತಮ್ಗೆ ಹೇಳೋದು. ಸೊ ಆ ಪರಿಸ್ಥಿತಿ ಇತ್ತು. ಆ ಏರ್ ಪೊಲ್ಯೂಷನಲ್ಲಿ ಸ್ವಲ್ಪ ಇವತ್ತಿನ ದಿವಸ ನಾವು ಅದನ್ನು ಎಚ್ಚರಿಕೆ ವಹಿಸ್ಬೇಕಾಗಿದೆ. ಏರ್ ಪೊಲ್ಯೂಷನು ಭಾಳ ಜಾಸ್ತಿ ಆಗ್ತಾಯಿದೆ. ನೀರಿನ ಪೊಲ್ಯೂಷನ್ನು ತಡೆಗಟ್ತಾ ತಡೆಗಟ್ತಾ ಇದ್ದಾರೆ. ನೀರಿನ ಪೊಲ್ಯೂಷನ್ ಅಷ್ಟು ಆಗ್ತಾಯಿಲ್ಲ. ಯಾಕೆಂದರೆ ಆ ಕಾಲದ ನೀರಿನ ಪೊಲ್ಯೂಷನ್ ಅಂತ ಹೇಳಿದ್ರೆ ಕೆರೆ ಕಟ್ಟೆಗಳ ನೀರು ಕುಡಿಯೋದ್ರಿಂದ ಆ ಕೆರೆನ ಎಲ್ಲರೂ ಉಪಯೋಗಿಸ್ತಾ ಇದ್ರು. ಬಟ್ಟೆ ತೊಳೆಯೋದ್ರಿಂದ ಹಿಡಿದು, ನೀರು ಕುಡಿಯೋದ್ರಿಂದ ಹಿಡಿದು, ಸ್ನಾನ ಮಾಡೋದ್ರಿಂದ ಎಲ್ಲ ಅದೇ ಮಾಡ್ತಾಯಿದ್ರು. ಅಂಥ ಟೈಮಲ್ಲಿ ಕಾಲರಗಳು ಇವೆಲ್ಲ ಜಾಸ್ತಿ ಬರ್ತಾಯಿತ್ತು ಆಗ. ಈಗ ಅದು ಆ ತ ಆ ಪರಿಸ್ಥಿತಿ ಇಲ್ಲ. ಪ್ರತಿ ಊರಿಗೂ ಬೋರ್ವೆಲ್ ಕೊಟ್ಟಿದ್ದಾರೆ, ಪ್ರತಿ ಊರಿನಲ್ಲೂ ಬೋರ್ವೆಲ್ ನೀರು ಕುಡಿತಾರೆ. ಆಮೇಲೆ ಆರೋಗ್ಯ ಇದು ಚೆನ್ನಾಗಿ ಗೊತ್ತಾಗಿದೆ ಜನಗಳಿಗೆ. ಶುದ್ಧವಾದ ನೀರು ಕುಡಿಬೇಕು, ಕಾಯಿಸಿ ನೀರು ಕುಡಿಬೇಕು, ಇವೆಲ್ಲ ಗೊತ್ತಿರೋದ್ರಿಂದ ಈ ಸಾಂಕ್ರಾಮಿಕ ರೋಗ ತಡೆಗಟ್ಟಲಿಕ್ಕೆ ಒಂದು ಇದಾಗಿದೆ. ಬಟ್ ಗಾಳಿ ಏರ್ ಪೊಲ್ಯೂಷನ್ನು ಸ್ವಲ್ಪ ತಾವು ಹೇಳ್ದಂಗೆ ಆ ಪಾಯಿಂಟಲ್ಲಿ ಸ್ವಲ್ಪ ಎಚ್ಚರ ವಹಿಸ್ಬೇಕು ಸರ್ಕಾರ ಮತ್ತು ಸಾಮಾ ಸಾರ್ವಜನಿಕರು ಕೂಡ ಅದ್ರ ಬಗ್ಗೆ ಇದು ಮಾಡಬೇಕು. ಮತ್ತು ಬೇರೆ ವಿಷಯ ತಗೊಂಡಾಗ ಈ ಉದಾಹರಣೆಗೆ ನೀವು ಎಲೆಕ್ಟ್ರಿಫಿಕೇಷನ್, ನಮ್ಮ ವಿದ್ಯುತ್ ಅಲಂಕಾರ ತಾವು ನೋಡಿದ್ರೆ ನಮಗೆ ನಾವೇ ಬೆರಗಾಗ್ಬಿಡ್ತೀವಿ. ನಾವೇ ಬೆರಗ, ಏನಪ್ಪ ಇಷ್ಟೊಂದು ತಾಂತ್ರಿಕವಾಗಿ ಮುಂದುವರೆದಿದ್ದು ಆಕರ್ಷಣೀಯವಾಗಿದೆಯಲ್ಲ ಅಂತ. ಹಾಗಾಗಿ ಸೊ ಈ ತಾಂತ್ರಿಕ ಯುಗದಲ್ಲಿ ಎಷ್ಟು ಎಷ್ಟು ಇದು ನಾವು ಹೋಗ್ತೀವೋ ಅಷ್ಟೇ ಕೆಲವು ಮೈನಸ್ ಪಾಯಿಂಟ್ಸು ಇರ್ತವೆ. ಸೊ ಅದನ್ನು ನಿಯಂತ್ರಿಸ್ಕೊಂಡು ಹೋಗ್ಬೇಕಾಗ್ತದೆ. ಅದೆಲ್ಲ ಮಾಡ್ತಾಯಿದ್ದಾರೆ. ಸೊ ಅದ್ರ ಬಗ್ಗೆ ಬಿಟ್ಟರೆ ಇಲ್ಲಿ ಇವತ್ತಿನ ದಿವಸ ಈಗ ಬರ್ತಕ್ಕಂಥ ಲಕ್ಷಾಂತರ ಜನ ಬರ್ತಾಯಿದ್ದಾರೆ. ಅವತ್ತಿನ ದಿವಸ ಸಾವಿರಾರು ಜನ ಬರ್ತಿದ್ರು, ಈಗ ಲಕ್ಷಾಂತರ ಜನ ಬರ್ತಾಯಿದ್ದಾರೆ. ಸೊ ಆ ಲಕ್ಷಾಂತರ ಜನಕ್ಕೆ ವಸತಿ ಕೊಡ್ತಕ್ಕಂಥದ್ದು, ಊಟ ಕೊಡ್ತಕ್ಕಂಥದ್ದು, ನೀರು ಕೊಡ್ತಕ್ಕಂಥದ್ದು, ಇವೆಲ್ಲವೂ ಭಾಳ ಶಿಸ್ತಿನಿಂದ ಒಳ್ಳೆಯ ಯೋಜನೆ ಹಾಕ್ಕೊಂಡು ಒಳ್ಳೆಯ ಅಧಿಕಾರಿಗಳಿದ್ದಾರೆ, ಒಳ್ಳೆಯ ಜಿಲ್ಲಾ ಮಂತ್ರಿ ಇದ್ದಾರೆ. ಸೊ ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಎಲ್ಲ ಅಧಿಕಾರಿಗಳು ಕರೆದು ಸಭೆ ಕರೆದು ಇಲ್ಲೇ ಯಾವ ರೀತಿದ್ದು ಯಾವುದೇ ಒಂದು ಲೋಪದೋಷ ಆಗಬಾರ್ದು, ಕಾನೂನು ಸುವ್ಯವಸ್ಥೆ ಚೆನ್ನಾಗಿರಬೇಕು, ಬಂದಂಥ ಯಾತ್ರಾರ್ಥಿಗಳಿಗೆ, ಬಂದಂಥ ಪ್ರವಾಸಿಗರಿಗೆ ಮತ್ತು ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಉಂಟುಬಾರ್ದು ಅಂತ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಅದೇ ರೀತಿ ಪೊಲೀಸ್ ಇಲಾಖೆ ಚೆನ್ನಾಗಿ ಮಾಡ್ತಾಯಿದೆ. ಸೊ ಎಲ್ಲ ಇಲಾಖೆಗಳು ಭಾಗವಹಿಸಿ ಇದು ಮಾಡೋದ್ರಿಂದ ಸುಲಲಿತವಾಗಿ ನಡೀತಾಯಿದೆ, ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ಬೋದು.
ಹಿಂದೆ ಸರ್, ಹಿಂದಿನ ಕಾಲದಲ್ಲಿ ಈ ಫ್ಲವರ್ ಶೋ ಇರಲಿಲ್ಲ, ಆಹಾರ ಮೇಳಗಳಿರಲಿಲ್ಲ, ಆಮೇಲೆ ಏರ್ ಶೋ ಇರಲಿಲ್ಲ, ಇವೆಲ್ಲ ಯಾವ ಇರಲಿಲ್ಲ. ಇವೆಲ್ಲ ನೋಡ್ತಾ ಇದ್ರೆ ಸರ್, ಎಲ್ಲ ಒಂದು ಕಡೆ ಆಧುನಿಕ ಜಗತ್ತನ್ನ ಒಂದು ಕಡೆ ನಾವು ಮೋಟಿವೇಟೆಡ್ ಮಾಡ್ತಾ ಇದ್ದೀವಿ, ಅದ್ರ ಜೊತೆಗೆ ಯುವಕರಿಗೂ ಸಹ ಒಂದಷ್ಟು ಮನೋರಂಜನೆ ಬೇಕಾಗಿದೆ. ಈ ಇದನ್ನು ಹೊರತುಪಡಿಸಿ ಏನಾರು ಬೇರೆ ಮಾಡ್ಬೋದು ಅನ್ನೋದಾದರೆ ಸರ್, ನೀವು ಏನಾರು ದಸರಾ ಇನ್ನೂ ಒಂದು ಕಾನ್ಸೆಪ್ಟ್ ತರ್ಬೋದು, ಜನರನ್ನ ಮತ್ತಷ್ಟು ಸೆಳೀಬೋದು. ಯಾಕಂದರೆ ಮೈಸೂರು ಅಂತ ಬಂದಾಗ ಸಾಂಸ್ಕೃತಿಕ ನಗರ ಸಾಕಷ್ಟು ಎಲ್ಲ ರೀತಿ ವ್ಯವಸ್ಥೆ ಇದೆ. ಇನ್ನು ಬೇರೆ ಥರ ಏನಾದ್ರು ಪ್ಲ್ಯಾನ್ ಮಾಡ್ಬೋದು ಅನ್ನೋದಾದರೆ ಸರ್?
ಅಲ್ಲ ಸರ್, ನೋಡೋದಕ್ಕೆ ಮೊದಲು ನಾವು ಜಂಬೂ ಸವಾರಿಯಿಂದ ಹೋಗ್ಬಿಟ್ಟು ಬನ್ನಿ ಮಂಟಪದಲ್ಲಿ ಟಾರ್ಚ್ ಲೈಟ್ ಪರೇಡ್ ನೋಡಿಬಿಟ್ರೆ ಅದೇ ಭಾಳ ಅದ್ಭುತ ಅನ್ಕೋತಿದ್ವು. ಈಗ ಈಗ ಅದು ದ್ರೋಣ ಏರ್ ಶೋ ಇದೆ, ದ್ರೋಣದ್ದು ಇದೆ. ಹೀಗೆ ಆಧುನಿಕತೆ ಎಷ್ಟು ಅಟ್ರ್ಯಾಕ್ಟ್ ಮಾಡ್ತೀವೋ ಅಷ್ಟು ಜನಗಳು ಬರ್ಲಿಕ್ಕೆ ಶುರುವಾಗ್ತಾರೆ. ಸೊ ಇದು ಅದು ಅದನ್ನು ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಈ ಕ್ರಿಯಾ ಯೋಜನೆಗಳನ್ನ ಹಾಕ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು ಆಕರ್ಷಣೀಯವಾಗಿ ಮಾಡಿದ್ರೆ ಈ ನಾಡು ಹಬ್ಬ ಹೋಗಿ ರಾಷ್ಟ್ರ ಹಬ್ಬ ಆಗ್ಬೋದು, ಅಷ್ಟು ಆ ಮಟ್ಟಕ್ಕೆ ಹೋಗುವ ಸಾಧ್ಯತೆ ಇದೆ. ಅದರಿಂದ ಇನ್ನೂ ಹೆಚ್ಚು ಹೆಚ್ಚು ಈಗ ತಾವು ಹೇಳಿದಾಗೆ ಕಲೆಯಲ್ಲಿ, ಕಲೆಗಾರರಿಗೆ, ನಾಟಕದ ಬಗ್ಗೆ, ಜಾನಪದ, ಸಂಗೀತ ಮತ್ತು ಸಾಹಿತ್ಯ ಕ್ಷೇತ್ರ ಮತ್ತು ಸ್ಪೋರ್ಟ್ಸಲ್ಲಿ ಮೊದಲು ಬರೀ ಕುಸ್ತಿ ಮಾಡ್ತಿದ್ದರು ಎಲ್ಲಿ ರಾಜರ ಕಾಲದಲ್ಲಿ, ಈಗ ಎಲ್ಲ ಸ್ಪೋರ್ಟ್ಸ್ಗಳಿಗೂ ಉಂಟು ಅಲ್ಲಿ. ಹಾಗಾಗಿ ಆಮೇಲೆ ಸ್ಟೂಡೆಂಟ್ಸ್ಗಳಿಗೆ ಕಾಂಪಿಟೇಷನ್ ಕೊಟ್ಟಿರ್ತಕ್ಕಂಥದ್ದು, ಕಲೆ ಕಲೆ ಮತ್ತು ಸಾಹಿತ್ಯ ಮತ್ತು ವಿಜ್ಞಾನ, ಅದ್ರ ಜೊತೆಗೆ ತಾವು ಇದು ನೋಡಿರ್ಬೋದು, ಮೊನ್ನೆ ಇದು ನೋಡಿದೆ, ಡಾಗ್ ಶೋ ನೋಡಿದೆ, ಅದು ಕೂಡ ಭಾಳ ಇದು. ಆಮೇಲೆ ಪಶುಸಂಗೋಪನಾ ಇಲಾಖೆಯಿಂದ ಈ ಹಾಲು ಮತ್ತು ಇದ್ರದ್ದು, ಹೀಗೆ ಆಹಾರದ ಬಗ್ಗೆ, ಆಹಾರ ಕಲಬೆರಕೆ ಬಗ್ಗೆ, ಆಹಾರದ ಬಗ್ಗೆ ಎಚ್ಚರ ವಹಿಸ್ತಕ್ಕಂಥದ್ದು ಕೂಡ ಭಾಳ ಮುಖ್ಯ. ಅಂಥದ್ದೆಲ್ಲ ಎಕ್ಸಿಬಿಷನ್ ಮಾಡೋದ್ರಿಂದ, ಎಕ್ಸಿಬಿಷನ್ ಕೂಡ ಕಳೆದ ಮಹಾರಾಜರ ಕಾಲದಲ್ಲಿ ಇದ್ದಂಥ ಎಕ್ಸಿಬಿಷನು ನಮ್ಮ ಮೈಸೂರು ಮೆಡಿಕಲ್ ಕಾಲೇಜ್ ಪಕ್ಕದಲ್ಲಿ ನಡೀತಾ ಇತ್ತು. ಆ ರೈಲ್ವೆ ಸ್ಟೇಷನ್ನು ಮೈಸೂರು ಮೆಡಿಕಲ್ ಮಧ್ಯೆ ಇರ್ತಕ್ಕಂಥದ್ದು. ಆಗ ಅವತ್ತಿನ ಎಕ್ಸಿಬಿಷನ್ಗೂ ನಾವು ಇವತ್ತಿನ ಎಕ್ಸಿಬಿಷನ್ ನೋಡಿದ್ರೆ ಏನಪ್ಪ ನಾವು ಯಾವ ದೇಶದಲ್ಲಿದ್ದೀವಿ ಅಂತ ಹೇಳ್ತಿದ್ದೆ. ಅಷ್ಟು ಬದಲಾವಣೆ ಆಗಿದೆ, ಅಷ್ಟು ಅಭಿವೃದ್ಧಿ ಆಗಿದೆ. ಹಾಗಾಗಿ ದೇ ಕಾಲ ಕಳೆದಾಗ ಕಳೆದಾಗೆ ಅಭಿವೃದ್ಧಿ ಕೆಲಸಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಸೊ ಜನಗಳ ಅಭಿರುಚಿಗೆ ತಕ್ಕಾಗೆ, ಅವರ ಆಸೆಗಳಿಗೆ ತಕ್ಕಾಗೆ ಮತ್ತು ಏನೇನು ಪ್ರಗತಿ ಸಾಧನೆ ಮಾಡಿದೆ ಸರ್ಕಾರ ಮತ್ತು ರಾಷ್ಟ್ರ ರಾಜ್ಯ, ಅದನ್ನು ಸದುಪಯೋಗ ಪಡಿಸ್ಕೊಂಡು ಅದನ್ನು ಜನಗಳಿಗೆ ತೋರಿಸಿ ಅದರ ಮುಖಾಂತರ ಪಾಸಿಟಿವ್ ಎನರ್ಜಿ ಅದು ಎಲ್ರಿಗೂ ಒಂದು ಒಳ್ಳೆಯ ಸಂದೇಶನ ಕೊಟ್ಟು, ಆಮೇಲೆ ಜೊತೆಗೆ ಇವೆಲ್ಲ ನೋಡೋದ್ರಿಂದ ಪ್ರತಿಯೊಬ್ಬರು ಪ್ರತಿಯೊಬ್ಬ ನಾಗರಿಕನೂ ಕೂಡ ನಾನು ಮುಂದೆ ಬರಬೇಕು, ನಾನು ಏನಾದ್ರು ಶ್ರಮ ಮಾಡಬೇಕು, ಆ ಒಂದು ಒಂದು ಇದು ಬರುತ್ತೆ, ಹುಮ್ಮಸ್ಸು ಬರುತ್ತೆ, ಹುಮ್ಮಸ್ಸು ಬರುತ್ತೆ. ಅನೇಕ ಅವಕಾಶಗಳಿದ್ದಾವೆ, ಅವಕಾಶಗಳು ಬೇಕಾದಷ್ಟಿದ್ದಾವೆ. ಆದರೆ ನಾವಲ್ಲಿ ಅವರು ಅಭಿರುಚಿ ತೋರಿಸಿ ಅದರಲ್ಲಿ ಒಂದು ಅವರು ಅವ್ರು ತೊಡಗಿಸ್ಕೊಂಡು ಅವ್ರು ಎಷ್ಟು ಶ್ರಮಪಟ್ಟು ಮುಂದೆ ಬರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ ಕೈಗಾರಿಕೆ ನಾವು ನೋಡಿದೆವು, ಕೈಗಾರಿಕೆ ಕ್ಷೇತ್ರದಲ್ಲಿ ಅನೇಕ ಅವಕಾಶಗಳಿದ್ದಾವೆ ಮುಂದೆ ಬರಲಿಕ್ಕೆ ಮತ್ತು ತಾವು ತೊಡಗಿಸ್ಕೊಂಡು ಮುಂದೆ ಬರಲಿಕ್ಕೆ. ಹಾಗಾಗಿ ಸೊ ಇದು ವಿಭಿನ್ನವಾಗಿದ್ದರೂ ಕೂಡ ವಿವಿಧ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ತೋರಿಸ್ಕೊಂಡು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಜನಗಳಿಗೆ ಮನವರಿಕೆ ಮಾಡಿ ಅದನ್ನು ತನ್ಮೂಲಕ ರಾಜ್ಯ ಮತ್ತು ರಾಷ್ಟ್ರ ಅಭಿವೃದ್ಧಿ ಆಗಲಿಕ್ಕೆ ಅವಕಾಶ ಕೊಡ್ತಕ್ಕಂಥದ್ದು ಕೂಡ ಈ ಹಬ್ಬ. ಬರೀ ಬರೀ ಹಬ್ಬ ಅಲ್ಲ, ದಸರಾ ಹಬ್ಬ ನಾವು ನೋಡ್ತಾ ಇದ್ದೀವಿ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ ಮತ್ತು ಎಕ್ಸಿಬಿಷನ್ ಮುಖಾಂತರ ಎಜುಕೇಷನ್ ಕೊಡ್ತಿದ್ದೀವಿ ಮತ್ತು ಅನೇಕ ಉದ್ಯೋಗ ಅವಕಾಶಗಳಿಗೆ ಅವಕಾಶ ಇದು ಮಾಡ್ತಾ ಇದ್ದಾವೆ. ಹೀಗೆ ಇದು ಸರ್ವ ಸರ್ವತೋಮುಖವಾದಂಥ ಅಭಿವೃದ್ಧಿಗೆ ಇದಾಗಿದೆ, ಪೂರಕವಾಗಿದೆ ಅಂತ ಹೇಳ್ಬೋದು.
ಕೊನೆಯದಾಗಿ ಸರ್, ದಸರಾ ನೋಡ ನೋಡೋಕೆ ಬರೋರ್ಗೆ ಮೈಸೂರಿಗೆ ಏನು ಹೇಳ್ತೀರಿ ಸರ್?
ದಸರಾ ನೋಡಿ ಬರೋರಿಗೆ, ಯಾರು ದಸರಾ ನೋಡಿಲ್ಲ ದಯವಿಟ್ಟು ಬಂದು ತಾವು ದಸರಾ ಕಣ್ತುಂಬ ನೋಡ್ಕೋಬೇಕಾಗಿದೆ, ನೋಡಬೇಕಾಗಿದೆ. ಇದೊಂದು ನಾಡ ಹಬ್ಬ. ಮೈಸೂರಿನ ಜನತೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದು ಅಂತ ಹೇಳಿದ್ರೆ, ಇದು ಸರ್ವಧರ್ಮ ಜಾತ್ಯತೀತವಾದಂಥ ಹಬ್ಬ ಇದು ಅಂತ ಹೇಳಿ ತೋರಿಸ್ಲಿಕ್ಕೆ ನಮ್ಮ ಮುಸ್ತಾಕ್ ಬಾನ್ ಬಾನು ಮುಸ್ತಾಕ್ ಅವ್ರನ್ನ ಕರೆಸಿ ದಸರಾ ಹಬ್ಬನ ಅದು ಪ್ರಾರಂಭ ಮಾಡಿಸಿದ್ದು ಚಾಮುಂಡಿ ಬೆಟ್ಟದಲ್ಲಿ. ಇದು ಒಂದು ದೊಡ್ಡ ಸಂದೇಶ ಏನಂತಂದರೆ, ಸಾಮಾನ್ಯವಾಗಿ ಧರ್ಮ ಧರ್ಮದ ಬಗ್ಗೆ ಭಾಳಷ್ಟು ಕಂದಕಗಳು ತಂದು, ವೈಮನಸ್ಸು ತಂದು ಶಾಂತಿ ಭಂಗ ಮಾಡ್ತಕ್ಕಂಥದ್ದು ಕೆಲವು ಪಕ್ಷದ ಕೆಲವು ಇದಾಗಿದ್ದಾವೆ. ಆದರೆ ಇದು ಸರ್ವ ಜನಾಂಗದ ಶಾಂತಿಯ ತೋಟದ ಏನು ಬೆಳೀತಾರೆ, ಎಲ್ಲ ಧರ್ಮಗಳು ಸೇರಿಸಿ ನಾವು ಮಾಡ್ತಕ್ಕಂಥ ನಾಡಹಬ್ಬ ಅನ್ನೋದಕ್ಕೆ ನಿಸಾರ್ ಅಹಮದ್ ಸಾರಿ ಬಂದಿದ್ದರು. ಬಟ್ ನಿಸಾರ್ ಅಹಮದ್ ಬಂದಿದ್ದೆ, ಈ ಅಮ್ಮ ಬಂದಿದ್ದು ಭಾಳಷ್ಟು ಒಂದು ಇದಿದೆ. ಅವರು ಚಾಮುಂಡಿ ಬೆಟ್ಟಕ್ಕೆ ಬಂದು ಪೂಜೆ ಮಂಗಳಾರತಿ ಸ್ವೀಕಾರ ಮಾಡಿ ಮತ್ತು ಮಂಗಳಾರತಿ ತಗೊಂಡು ಇವೆಲ್ಲ ಮಾಡಿದ್ದು. ಯಾಕೆಂದರೆ ಯಾವ ಧರ್ಮನೂ ಕೂಡ ಎಲ್ಲ ಧರ್ಮದವರು ನಾವು ಗೌರವ ಕೊಡ್ತೀವಿ ಅಂತ ಹೇಳೋದಕ್ಕೆ ಇದೊಂದು ದೊಡ್ಡ ದೊಡ್ಡ ಉದಾಹರಣೆಯಾಗಿದೆ. ಮತ್ತು ಇದರಲ್ಲಿ ಅವರು ಬಂದು ಹೋಗೋದ್ರಿಂದ ಅಲ್ಲೋಲ ಕಲ್ಲೋಲ ಆಗಿಬಿಡ್ತದೆ, ಶಾಂತಿ ಭಂಗ ಆಗಿಬಿಡ್ತದೆ ಅಂತ ಹೇಳ್ತಾಯಿದ್ರು ನಮ್ಮ ವಿರೋಧ ಪಕ್ಷದವರು. ಅದಕ್ಕೆ ದೊಡ್ಡ ಉದಾಹರಣೆ ಅಂತ ಹೇಳಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಗಟ್ಟಿತನ ಮತ್ತು ಅವರ ಒಂದು ಧ್ಯೇಯ, ಈ ಸ ಇದು ಎಲ್ಲ ಧರ್ಮಗಳ ಜೊತೆ ತೊಗೊಂಡು ಹೋಗಬೇಕು ಅಂಥೇಳಿ ಸಮಾನವಾಗಿ ಇಡೀ ಸಮಾಜದಲ್ಲಿ ಎಲ್ಲ ಜ ವರ್ಗವನ್ನು ಎಲ್ಲ ಧರ್ಮನ ತೊಗೊಂಡೋಗ್ಬೇಕು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಇದು ಭಾಳ ಒಳ್ಳೆಯ ಸಂದೇಶ ಹೋಗುತ್ತೆ. ಹಾಗಾಗಿ ಇದು ಯಾವುದೇ ಒಂದು ಹಬ್ಬ ಆಗಿರಲಿ, ಇದು ಒಂದು ಒಂದು ಜಾತಿಗೆ ಅಥವಾ ಒಂದು ಧರ್ಮಕ್ಕೆ ಸೀಮಿತ ಆಗಿಲ್ಲ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಇದೊಂದು ಒಳ್ಳೆಯ ಸಂದೇಶ.
Okay sir, thank you. ಇದಿಷ್ಟು ಎಮ್ ಎಲ್ ಸಿ ಡಾಕ್ಟರ್ ತಿಮ್ಮೇರು ಮಾತಾಗಿರೋದು. ನಮ್ಮ ಕಾಲದಲ್ಲಿ ದಸರಾ ಅಂದರೆ ಮೆರವಣಿಗೆಯಲ್ಲಿ ರಾಜರು ಬಂದು ವಿರಾಜ ಕೂತ್ಕೊಂಡು ಮೆರವಣಿಗೆ ಹೋಗ್ತಿತ್ತು. ಎಲ್ಲೋ ಒಂದಷ್ಟು ಮೂಲೆ ಮತ್ತು ಮುಖ್ಯ ರಸ್ತೆಗಳಲ್ಲಿ ಮಾತ್ರ ಲೈಟಿಂಗ್ ಇರ್ತಿತ್ತು. ನಾವು ದಸರಾವನ್ನು ನೋಡಬೇಕಾದ್ರೆ ಅಷ್ಟೊಂದು ರೀತಿಯ ವ್ಯವಸ್ಥೆಗಳು ಇರಲಿಲ್ಲ. ಆದರೆ ಈಗ ಆಧುನಿಕತೆ ಬದಲಾದಂಗೆ ಸಾಕಷ್ಟು ದೊಡ್ಡ ಮಟ್ಟದ ದಸರಾ ಆಗ್ತಿದೆ. ದೇಶ ವಿದೇಶಗಳ ಜನಗಳು ಬರ್ತಿದ್ದಾರೆ. ದಸರಾದ ಪ್ಯಾಟರ್ನೇ ಚೇಂಜ್ ಆಗಿದೆ. ಆದರೆ ಈಗಿನ ಲೈಟಿಂಗ್ಸ್ ನೋಡಿದ್ರೆ, ಈಗಿನ ಆಹಾರ ಮೇಳವನ್ನು ನೋಡಿದ್ರೆ, ಈಗಿನ ಡಾಗ್ ಶೋಗಳನ್ನ ನೋಡ್ತಾರೆ, ನಮಗೆ ನಿಬ್ಬೆರಗಾಗುತ್ತೆ, ನಮ್ಮ ಕಾಲದಲ್ಲಿ ಯಾಕೆ ಈ ಥರ ವ್ಯವಸ್ಥೆಗಳು ಇರಲಿಲ್ಲ ಅಂತ. ಆದರೆ ಈಗಿನ ಯುವಕರು ಅದ್ರ ಜೊತೆಗೆ ಒಂದಷ್ಟು ಪರಿಸರವನ್ನು ಉಳಿಸುವ ನಿಟ್ಟಿನಲ್ಲೂ ಸಹ ಕಾಳಜಿನ ವಹಿಸಬೇಕು. ಯಾಕೆಂದರೆ ದಸರಾ ಮಾಡೋದು ಒಂದು ಕಡೆ ಆದರೆ ದಸರಾವನ್ನ ಮಾಡುವುದರ ಜೊತೆಗೆ ಪರಿಸರದ ಮೇಲೆ ಹಾನಿಯಾಗದಂತೆ ನಾವು ನೋಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲೂ ಸಹ ಒಂದು ಸಂದೇಶವನ್ನು ಕೊಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ಈಗಿನ ಸರ್ಕಾರ ಇದೆಯಲ್ಲ, ಸಿದ್ದರಾಮಯ್ಯ ಸರ್ಕಾರ ಉತ್ತಮ ದಸರಾವನ್ನ ಮಾಡ್ತಿದೆ. ಯಾರಿಗೂ ಯಾವ ಜಾತಿಗೂ ಯಾವ ಧರ್ಮಕ್ಕೂ ಕೊಂಕು ಉಂಟಾಗದ ರೀತಿಯಲ್ಲಿ, ಯಾರಿಗೂ ಸಹ ಭೇದ ಭಾವ ಆಗದ ನಿಟ್ಟಿನಲ್ಲಿ ದಸರಾವನ್ನ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲರೂ ಬಂದು ದಸರಾವನ್ನ ನೋಡಿ ಅಂತ ಮನವಿಯನ್ನೇ ಮಾಡ್ತಾ ಇರುವಂಥದ್ದು. ಕ್ಯಾಮರಾಮನ್ ಸುಮನ್ ಜೊತೆ ಬೀರೇಗೌಡ, NANNURA NEWS, Mysuru.